ಭರ್ಜರಿ ಬೇಟೆಯಾಡಿದ ಜಮಖಂಡಿ ಶಹರ್ ಪೊಲೀಸರು. ಅಂತರ್ಜಿಲ್ಲಾ ಮೋಟಾರ್ ಬೈಕ್ಗಳನ್ನು ಕಳ್ಳತನ ಮಾಡಿದ ಕಳ್ಳನನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸರು. ಹೌದು ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಶಹರ್ ಪೊಲೀಸರಿಂದ 21 ಮೋಟಾರ್ ಬೈಕ್ಗಳನ್ನು ಕಳ್ಳತನ ಮಾಡಿದ ಆರೋಪಿಯನ್ನು ಭರ್ಜರಿಯಾಗಿ ಬೇಟೆಯಾಡಿದ್ದಾರೆ. ಜಮಖಂಡಿ ತಾಲೂಕಿನ ಮಧುರಖಂಡಿ ಗ್ರಾಮದ ಲಕ್ಕಪ್ಪ ತಾಯಿ ಬೋರವ್ವ ಮಾದರ್ ಈತನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 24 ಮೋಟಾರ್ ಬೈಕ್ಗಳನ್ನು ಕಳ್ಳತನ ಮಾಡಿದ್ದು, ಸುಮಾರು ಅಂದಾಜು 11 ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ವಿವಿಧ ಕಂಪನಿಯ ಮೋಟಾರ್ ಬೈಕ್ಗಳನ್ನು ಕಳ್ಳತನ ಮಾಡಿದ್ದ ಮಧುರಖಂಡಿ ಗ್ರಾಮದ ಲಕ್ಕಪ್ಪ ತಾಯಿ ಬೋರವ್ವ ಮಾದರ್ ಈತನನ್ನು ಬಂಧಿಸಲಾಗಿದೆ ಎಂದು ಜಿಲ್ಲಾ ಎಸ್ಪಿ ಆದಂತಹ ಸಿದ್ಧಾರ್ಥ್ ಗೋಯಲ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಆರೋಪಿಯು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಶಹರ್, ಮುಧೋಳ್, ಲೋಕಾಪುರ್, ಬನಹಟ್ಟಿ ಹಾಗೂ ಬೆಳಗಾವಿ ಜಿಲ್ಲೆ ಮೂಡಲಗಿ, ಮುರಗೋಡ್, ಸವದತ್ತಿ ಮತ್ತು ವಿಜಯಪುರ ಜಿಲ್ಲೆಯ ಗಾಂಧಿ ಚೌಕ, ಬಬಲೇಶ್ವರ, ಬಸವನ ಬಾಗೇವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೈಕ್ಗಳನ್ನು ಕಳ್ಳತನ ಮಾಡಿದ್ದಾನೆ. ಸುಮಾರು ಅಂದಾಜು 11 ಲಕ್ಷ ಕಿಮ್ಮತ್ತಿನ ವಿವಿಧ ಕಂಪನಿಯ ಒಟ್ಟು 24 ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಹೆಚ್ಚುವರಿ ಎಸ್ಪಿಗಳಾದಂತಹ ಪ್ರಸನ್ನ ದೇಸಾಯಿ, ಮಹಾಂತೇಶ್ವರ್ ಜಿದ್ದಿ, ಜಮಖಂಡಿ ಡಿಎಸ್ಪಿಎಸ್ ಆದಂತಹ ರೋಷನ್ ಜಮೀರ್ ಮಾರ್ಗದರ್ಶನದಲ್ಲಿ ಸಿಪಿಐ ಮಲ್ಲಪ್ಪ ಮಡ್ಡಿ ನೇತೃತ್ವದಲ್ಲಿ ಶಹರ್ ಪಿಎಸ್ಐಗಳಾದಂತಹ Anil Kumbar, crime PSI NK Kajgar ಹಾಗೂ ಸಿಬ್ಬಂದಿಗಳಾದಂತಹ ಸಂಗಪ್ಪ ಕೋಟಿ, ಪರಶುರಾಮ್ ಘಾಟ್ಗೆ, ಪ್ರಕಾಶ್ ಹೊಸಮನಿ, ಮುತ್ತಪ್ಪ ಮಾಂಗ್, ನಾಗರಾಜ್ ಬಿಸಲ್ದಿನ್ನಿ, ರಾಜು ಪೂಜೇರಿ, ರಾಜಶೇಖರ್ ಮನಗೂಳಿ ಇವರೆಲ್ಲ ಒಳಗೊಂಡಂತೆ ಒಂದು ತಂಡವನ್ನು ರಚನೆ ಮಾಡಿ ಕಾರ್ಯಾಚರಣೆಯನ್ನು ಕೈಗೊಂಡು ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಈ ಕಾರ್ಯವೈಖರಿಯನ್ನು ಶ್ಲಾಘಿಸಿ ಸೂಕ್ತ ಬಹುಮಾನವನ್ನು ಘೋಷಿಸಲಾಗಿದೆ ಎಂದರು. ಸಂಪಾದಕರು ದಿಲೀಪ್ ತಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಈಗ 24 ಬೈಕ್ ರಿಕವರಿ ಮಾಡಿದ್ದಾರೆ. ಇದರಲ್ಲಿ ಈ ಕೇಸ್ ಬಗ್ಗೆ ಸ್ಪೆಸಿಫಿಕಲಿ ಹೇಳುವಾಗ, ಮೊನ್ನೆ ಯಮನಪ್ಪ ಯಲಪ್ಪ ಭೀಮಪ್ಪ ಅವರದ್ದು 7ನೇ ತಾರೀಕು, 8 ಆಗಸ್ಟ್, 7ನೇ ತಾರೀಕು, 8 ಆಗಸ್ಟ್ ತಿಂಗಳು ಅಲ್ಲಿ ಬೈಕ್ ಕಳ್ತನ ಆಗಿತ್ತು ಹನುಮಾನ್ ಟೆಂಪಲ್ ಹತ್ತಿರ. ಅವರು ಇವರು ಬಂದು ಇವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದು, ಅದರ ಮೇಲೆ ಇವರು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಆ ಕೇಸ್ ಮೇಲೆ ಎಲ್ಲ ರೀತಿ ಟೆಕ್ನಿಕಲ್ ಎವಿಡೆನ್ಸ್ ಇರಲಿ, ಇದು CCTV camera ಇರಲಿ, ಮೊಬೈಲ್ ಟವರ್ ಇರಲಿ, ಮತ್ತು ನಾವು ನಮ್ಮ ಕ್ರೈಮ್ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಹಳೆ ಅಫೆಂಡರ್ಸ್ ಇರಲಿ, ಎಲ್ಲ ರೀತಿ ಪತ್ತೆ ಹಚ್ಚಿ ಒಂದು ಆರೋಪಿಗೆ ಕರ್ಕೊಂಡ್ ಬಂದಿದ್ರು. ಆ ಆರೋಪಿ ಹೆಸರು ಲಕ್ಷ್ಮಣ್. ಇಲ್ಲಿ ನಮ್ಮ ಜಮಖಂಡಿ ಅವರು ಇದ್ದಾರೆ, ಮಧುರ ಖಂಡಿ, ಜಮಖಂಡಿ ತಾಲೂಕು ಅಂತ ಇದ್ದಾರೆ. ಅವರಿಗೆ ಮತ್ತೆ ಸರಿಯಾಗಿ ಇನ್ಕ್ವೈರಿ ಮಾಡುವಾಗ ಈಗ ಇಷ್ಟು ರಿಕವರಿ ಆಗಬೇಕು ಅಂದ್ರೆ ಅದರಲ್ಲಿ ಆಕ್ಚುಲ್ ಹಾರ್ಡ್ ವರ್ಕ್ ಸಿಗತ್ತೆ. ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಕ್ರೈಮ್ ಅಂದ್ರೆ ಒಂದೇ ಬೈಕ್. ನಾವು ನಮ್ಮ ಕ್ರೈಮ್ ರಿಕವರಿ ಮಾಡಿ ನೀವು ಬೇರೆ ಕಡೆ ಏನು ಮಾಡಿದಿರ ನಮಗೆ ಸಂಬಂಧ ಇಲ್ಲ ಅಂತ ಮಾಡಿಲ್ಲ. ಇದು ಇಡೀ ಸ್ಟೇಟ್ ಪೊಲೀಸ್ ಒಂದೇ ಇದೆ. ಅವರು ಬೇರೆ ಕಡೆ ಎಷ್ಟು ಕಡೆ ಅಫೆನ್ಸ್ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಎಲ್ಲ ರೀತಿ ಪೂರ್ತಿ ಇನ್ಕ್ವೈರಿ ಮಾಡಿದ್ದಾರೆ.
ಇದು that is the real hard work in policing. ನಮ್ದು ನಾವು ರಿಕವರಿ ಮಾಡಿಬಿಟ್ಟಿದ್ದೀವಿ, ಮತ್ತೆ ಬಿಟ್ಟು ಕಳಿಸ್ತೀವಿ ಅಂತ ಮಾಡಿಲ್ಲ. ಇವತ್ತು ಕ್ರೈಮ್ ಟೀಮ್ ಇವರು ಮತ್ತೆ ಇವತ್ತು ಕ್ರೈಮ್ ಟೀಮ್ ಎಲ್ಲಿ ಎಲ್ಲಿ ಲಾಸ್ಟ್ 6 ಮಂತ್ಸ್ ಅಲ್ಲಿ ಎಲ್ಲಿ ಎಲ್ಲಿ ಯಾವ ಕಡೆ ಹೋಗಿದ್ದಾನೆ, ಏನ್ ಮೂವ್ಮೆಂಟ್ ಇದ್ರು, ಎಲ್ಲಿ ಬೈಕ್ ಆಫರ್ ಆಗಿದೆ, ಅಕ್ಕಪಕ್ಕ ಡಿಸ್ಟ್ರಿಕ್ಟ್ ಕಾಂಟ್ಯಾಕ್ಟ್ ಮಾಡಿ ನಿಮ್ದು ಎಷ್ಟು ಆಫೆನ್ಸ್ ಆಗಿದೆ, ನಿಮ್ದು ಏನ್ ರಿಕವರಿ ಆಗಿಲ್ಲ, ಎಲ್ಲ ಕಠಿಣ ಕಷ್ಟಪಟ್ಟು ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಕ್ರೈಮ್ PSI ಅವರು, ನಮ್ಮ ಇಬ್ರು PSI ಅವರು, ಕ್ರೈಮ್ ಟೀಮ್ ಅವರು ಅವ್ರ ಕಡೆಯಿಂದ ಎಲ್ಲ ಹೋಮ್ವರ್ಕ್ ಮಾಡಿ ಮತ್ತೆ ಆ ಹೋಮ್ವರ್ಕ್ ಮೇಲೆ ಇವರಿಗೆ ಮತ್ತೆ ಇನ್ಕ್ವೈರಿ ಮಾಡಿ 24 ಬೈಕ್. ನನ್ನ ಪ್ರಕಾರ ಈ ವರ್ಷದಲ್ಲಿ ನಮ್ಮ ಜಿಲ್ಲೆದು ಹೈಯೆಸ್ಟ್ ರಿಕವರಿ 24 ಬೈಕ್ ಈಗ ಆಗ್ತಾ ಇದೆ. ನನ್ನ ಗಮನಕ್ಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಲ್ಲಿ ನಮ್ಮ ಸಂಗಪ್ಪ ಕೋಟಿ ಕ್ರೈಮ್ ಟೀಮ್ ಅಲ್ಲಿ ಇರುವ ಸಂಗಪ್ಪ ಕೋಟಿ ಅವರು, ಪರಶುರಾಮ್ ಘಟ್ಗೆ, ಪರಶುರಾಮ್ ಹೊಸಮನಿ, ಮುತ್ತಪ್ಪ ಮಂಗ, ನಾಗರಾಜ್ ಬಿಲ್ಸ್ಮನಿ, ರಾಜು ಪೂಜಾರಿ, ಮತ್ತೆ ಇದು CDR ಅಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡಿದ್ರು, ಎಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇನ್ ಮುಂದೆ ನಾವು ರಿವಾರ್ಡ್ ಕೂಡ ಕೊಡ್ತೀವಿ. ಹಳೇದು ರಿವಾರ್ಡ್ ಕೂಡ ಪೆಂಡಿಂಗ್ ಇದೆ, ಅದು ಕೂಡ ಇವತ್ತು ನಾವು ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ಕೂಡ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ನನಗೆ ಈ ತರ ಒಳ್ಳೆ ಕೆಲಸ ಮಾಡಬೇಕು, ನನಗೆ ಮತ್ತೆ ಬರಕ್ಕೆ ಈ ತರ ಅವಕಾಶ ಕೊಡಬೇಕು, ನಮ್ಮ ಜಿಲ್ಲೆಗೆ ಒಳ್ಳೆ ಹೆಸರು ಕೊಡಬೇಕು ಅಂತ ನನ್ನ ಆಶೆ ಇದೆ.
ಸೂಕ್ತ ಬಹುಮಾನ ಕೊಡ್ತೀರಾ ಸರ್? ಹೋದ ಸಲ ಸೂಕ್ತ ಬಹುಮಾನ ಕೊಡಲಿಲ್ಲ, ಈ ಸಲ ಈ ಬಾರಿ ಏನು ಸೂಕ್ತ ಬಹುಮಾನ ಕೊಡ್ತೀರಾ ಪೊಲೀಸ್ ಇಲಾಖೆಗೆ?
ಮಾಡ್ತೀವಿ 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 ಮಾಡ್ತೀವಿ. ನಮ್ದು ಏನು ಸಿಸ್ಟಮ್ ಏನಿದೆ, ಹೋದ ಇದು ಕೂಡ ಇವರು ಪ್ರಪೋಸಲ್ ಕಳಿಸಿದ್ದಾರೆ, ಅದು ಕೂಡ ನಾವು ಇವತ್ತು ಸ್ಯಾಂಕ್ಷನ್ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಕೂಡ ಮಾಡ್ತೀವಿ.
ಸರ್, ಮಾವ ಹಾವಳಿ ಇದೆ ಅಂತ ಬೆಳಕಲ್ಲಿ
ಈಗ ಲಾಸ್ಟ್ ನಾನು ಈಗ ಬೆಳಿಗ್ಗೆ ನನಗೆ ಬರುವಾಗ ಇದು ಲಾಸ್ಟ್ ವೀಕ್ದು ಫಿಗರ್ಸ್ ಮಾತ್ರ ಹೇಳ್ತಾ ಇದ್ದೀನಿ. ಹೋದ ವರ್ಷದ್ದು ಹೋದ ವಾರ ಇವರು 13 ಕೇಸ್ ಮಾಡಿದ್ದಾರೆ. ಮತ್ತೆ ಎಲ್ಲ ಕಡೆ ಬರ್ತಾ ಇದ್ದಾರೆ, ಸಾವಲ್ಗಿಯಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿ ಮಾಡ್ತಾ ಇದ್ದಾರೆ, ಜಮಖಂಡಿ ಟೌನ್, ಜಮಖಂಡಿ ರೂರಲ್ ಅಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಆ ಮಾವ ಬಗ್ಗೆ ಪಬ್ಲಿಕ್ ಎಲ್ಲಿ ಮಾಹಿತಿ ಬರ್ತಾ ಇದೆ, ದಯವಿಟ್ಟು ನಮಗೆ ಮಾಹಿತಿ ಕೊಡಿ. ಅದ್ರ ಬಗ್ಗೆ ಯಾವುದು ರಿಲ್ಯಾಕ್ಸೇಷನ್ ಇಲ್ಲ, 100% ನಾವು ಮಾಡ್ತಾ ಇದ್ದೀವಿ. ಕೇಸ್ ಜೊತೆಗೆ ಅವೇರ್ನೆಸ್ ಕೆಲಸ ಏನ್ ಮಾಡಬೇಕು, ಈಗ ನೀವು ಡ್ರಗ್ಸ್ ಅರ್ಥ ಮಾಡ್ಕೋಬೇಕು. ಈ ಡ್ರಗ್ಸ್ NDPS ಯಾರು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅಲ್ಲಿ ಕನ್ಸ್ಯೂಮರ್ ಮೇಲೆ ಕೂಡ ಕೇಸ್ ಆಗುತ್ತೆ, ಯಾರು ಸೆಲ್ ಮಾಡ್ತಾರೆ ಪೆಡ್ಲರ್ ಅವ್ರ ಮೇಲೆ ಕೂಡ ಕೇಸ್ ಆಗುತ್ತೆ. ಆ ಮಾವಾದು ನಮ್ಮ ದೇಶದಲ್ಲಿ ಕಾಯ್ದೆ ಹೆಂಗೆ ಐತೆ, ಕನ್ಸ್ಯೂಮರ್ ಮೇಲೆ ಯಾವುದು ಕೇಸ್ ಬುಕ್ ಮಾಡೋಕ್ಕೆ ಆಗಲ್ಲ. ಈಗ ಪ್ರೆಸೆಂಟ್ ಕಾನೂನು ಪ್ರಕಾರ ಕನ್ಸ್ಯೂಮರ್ಸ್ಗೆ ನಾವು ಹೆಂಗೆ ಕಂಟ್ರೋಲ್ ಮಾಡಬೇಕು, ಅವೇರ್ನೆಸ್ ಇಂದ. ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲಿ, ಇದು ಬೇರೆ ಡಿಪಾರ್ಟ್ಮೆಂಟ್ ಇಲ್ಲಿ, ಅವ್ರ ಜೊತೆಗೆ ನಾವು ಅವೇರ್ನೆಸ್ ಆಗಿ ಕೂಡ ಪ್ಲಾನ್ ಮಾಡ್ತಾ ಇದೀವಿ. ನಮ್ದು ಮನೆ ಮನೆ ಪೊಲೀಸಿಂಗ್ ಹೇಗೆ ಇದೆ, ಮತ್ತೆ ನಾವು ಈ ಗಣೇಶ ಹಬ್ಬ ಮುಗ್ದಿದೆ, ನಮ್ಗೆ ಇನ್ನೂ ಸ್ವಲ್ಪ ಬೇರೆ ಕೋರ್ ಪೊಲೀಸಿಂಗ್ ಕೆಲಸ ಮಾಡೋಕ್ಕೆ ಟೈಮ್ ಸಿಗ್ತಾ ಇದೆ. ಈ ತಿಂಗಳಿಂದ ನಾವು ಮನೆ ಪೊಲೀಸಿಂಗ್ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಜಮಖಂಡಿಯಲ್ಲಿ ಸ್ಪೆಷಲಿ ಮಾವಾ ಕನ್ಸಂಪ್ಷನ್ ಬಗ್ಗೆ ಹೇಗೆ ಅದಕ್ಕೆ ಸ್ವಲ್ಪ ಡಿಟರ್ ಮಾಡಬೇಕು, ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀವಿ.
ಸರ್, ಈಗ ನಮ್ಮಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ತದೆ. ನಮ್ಮಲ್ಲಿ ಟ್ರಾಫಿಕ್ದು ಒಂದು ಪೊಲೀಸ್ ಸ್ಟೇಷನ್ ಅವಶ್ಯಕತೆ ಇದೆ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ತಾವೇನು ಉತ್ತರ ಮಾಡ್ತೀರಿ, ಏನು ಮಾಡ್ತೀರಿ?
ಅದು ಪೊಲೀಸ್ ಸ್ಟೇಷನ್ ಹೊಸ ಅನೌನ್ಸ್ ಮಾಡೋದು ಅದು ಸ್ಟೇಟ್ ಗೌರ್ಮೆಂಟ್ ಲೆವೆಲಲ್ಲಿ ಆಗುತ್ತೆ, ಅವರು ಬಜೆಟ್ ನೋಡ್ಕೊಂಡು ಅನೌನ್ಸ್ ಮಾಡ್ತಾರೆ. ನಾವು ಪ್ರತಿ ವರ್ಷ ಡೇಟಾ ಕಲಿಸ್ತಾ ಇರ್ತೀವಿ, ಇಷ್ಟು ಕ್ರೈಮ್ ಆಗಿದೆ, ಇಷ್ಟು ಕ್ರೈಮ್ ಆಗಿದೆ, ಅದಕ್ಕೆ ಹೊಸ ಸ್ಟೇಷನ್ ಆಗಬೇಕು. ಜಮಖಂಡಿ ಟೌನ್ದು 6 ಬೈಕ್, ಮುಧೋಲ್ದು 4, ಲೋಕಾಪುರ್ದು 2, ಬನ್ನಟ್ಟಿದು 1, ಬೆಳಗಾವಿಯಲ್ಲಿ ಮುರುಗೋಡ್ PSದು 5 ಬೈಕ್, ಸವದತ್ತಿದು 2 ಬೈಕ್, ವಿಜಯಪುರದು ಟೋಟಲ್ 4 ಬೈಕ್, ಎಲ್ಲ ಸೇರಿ 24 ಬೈಕ್ ಇವರು ರಿಕವರಿ ಮಾಡಿದ್ದಾರೆ. ಅದಕ್ಕೆ ನಾವು ಆದಷ್ಟು ಬೇಗ ಒರಿಜಿನಲ್ ಮಾಲೀಕರು ಯಾರಿದ್ದಾರೆ ಅವರಿಗೆ ಕೂಡ ಆದಷ್ಟು ಬೇಗ ಅವ್ರ ಪ್ರಾಪರ್ಟಿ ಸಿಗಬೇಕು ಅಂತ ಅದನ್ನು ಕೂಡ ವ್ಯವಸ್ಥೆ ಮಾಡ್ತೀವಿ.